D boss ಅಭಿನಯದ ಬಹು ನಿರೀಕ್ಷಿತ the devil cinema ದ shooting ಮೂರನೇ ಸ್ಕೆಡ್ಯೂಲ್ನ shooting ಆರಂಭವಾಗಿದೆ. ರಾಜಸ್ಥಾನದಲ್ಲಿ ಚಿತ್ರೀಕರಣ ನಡೆಸಲಾಗುತ್ತಿದ್ದು, ಚಾಲೆಂಜಿಂಗ್ ಸ್ಟಾರ್ darshan cinema ಚಿತ್ರೀಕರಣದಲ್ಲಿ ಪಾಲ್ಗೊಂಡಿದ್ದಾರೆ. ಜಾಮೀನಿನ ಮೇಲೆ ಹೊರಬಂದ ಬಳಿಕ ಇದೇ ಮೊದಲ ಬಾರಿಗೆ darshan ಹೊರ ರಾಜ್ಯದಲ್ಲಿ ಶೂಟಿಂಗ್ನಲ್ಲಿ ಭಾಗಿಯಾಗ್ತಿದ್ದಾರೆ. ಕೆಲವು ದಿನಗಳ ಹಿಂದಷ್ಟೇ mysuru ಇನಲ್ಲಿ the devil shooting ಆರಂಭವಾಗಿತ್ತು. ಕೇವಲ ನಾಲ್ಕು ದಿನಗಳ ಕಾಲ mysuru ಇನಲ್ಲಿ ಚಿತ್ರೀಕರಣವನ್ನ ಮಾಡಲಾಗಿತ್ತು. ರೇಣುಕಾಸ್ವಾಮಿ ಹತ್ಯೆ ಪ್ರಕರಣದಲ್ಲಿ ಜಾಮೀನು ಪಡೆದು ಜೈಲಿನಿಂದ ಹೊರಬಂದ ಬಳಿಕ ಮೊದಲ ಬಾರಿಗೆ ಶೂಟಿಂಗ್ನಲ್ಲಿ mysuru ಇನಲ್ಲಿ ಭಾಗಿಯಾಗಿದ್ದರು. ನ್ಯಾಯಾಲಯ ಹೊರ ರಾಜ್ಯದಲ್ಲಿ ಚಿತ್ರೀಕರಣ ಮಾಡುವುದಕ್ಕೆ ಅನುಮತಿಯನ್ನ ನೀಡಿದ್ದರಿಂದ the devil cinema shoot ರಾಜಸ್ಥಾನದಲ್ಲಿ ನಡೆಯುತ್ತಿದೆ. cinema ದ ಟಾಕಿ ಪೋರ್ಷನ್ ಅನ್ನ shooting ಮಾಡಲಾಗ್ತಿದೆ. darshan ಸೇರಿದಂತೆ ಕಲಾವಿದರ ದಂಡೇ ಶೂಟಿಂಗ್ನಲ್ಲಿ ಭಾಗಿಯಾಗಿದ್ದಾರೆ. darshan ಜೊತೆ ರಚನಾ ರೈ, ಅಚ್ಯುತ್ ಕುಮಾರ್, ಮಹೇಶ್ ಮಂಜ್ರೇಕರ್ ಸೇರಿದಂತೆ ಅನೇಕ ಕಲಾವಿದರು ಶೂಟಿಂಗ್ನಲ್ಲಿ ಭಾಗಿಯಾಗಿದ್ದಾರೆ. mysuru ಇನಲ್ಲಿ shooting ಮುಗಿಸಿದ ಬಳಿಕ ರಾಜಸ್ಥಾನಕ್ಕೆ ತೆರಳಿದ ತಂಡ ಒಂದಿಷ್ಟು ದಿನ shooting ನಡೆಸಲು ಪ್ಲಾನ್ ಹಾಕಿಕೊಳ್ಳಲಾಗಿದೆ. ಆದರೆ ಎಷ್ಟು ದಿನಗಳ ಕಾಲ ಇಲ್ಲಿ shooting ಮಾಡುತ್ತಾರೆ ಎಂಬುದರ ಬಗ್ಗೆ ಚಿತ್ರತಂಡ ಮಾಹಿತಿಯನ್ನ ಹಂಚಿಕೊಂಡಿಲ್ಲ. ಬಹುತೇಕ ಎರಡ್ ಸಾವಿರದ ಇಪ್ಪತ್ತಾರರ ಸಂಕ್ರಾಂತಿಗೆ cinema ತೆರೆಗೆ ಬರುವ ಸಾಧ್ಯತೆ ಇದೆ. ಶ್ರೀ ಜೈಮಾತಾ ಕಂಬೈನ್ಸ್ ಅದ್ದೂರಿಯಾಗಿ ಈ cinema ವನ್ನ ನಿರ್ಮಾಣವನ್ನ ಮಾಡುತ್ತಿದೆ. ಮಿಲನಾ ಪ್ರಕಾಶ್ ಈ cinema ಗೆ ಕತೆ, ಚಿತ್ರಕಥೆಯನ್ನ ಬರೆದು ನಿರ್ದೇಶನವನ್ನ ಮಾಡುತ್ತಿದ್ದಾರೆ. ಈ ಹಿಂದೆ darshan ಗೆ ತಾರಕ್ cinema ವನ್ನ ನಿರ್ದೇಶನ ಮಾಡಿದ್ದರು. ಎಲ್ಲವೂ ಅಂದುಕೊಂಡಂತೆ ಆಗಿದ್ದರೆ darshan ನಟನೆಯ devil cinema ಈಗಾಗಲೇ ಬಿಡುಗಡೆ ಆಗಿರಬೇಕಿತ್ತು. ಆದರೆ ಹಲವು ವಿಘ್ನಗಳು ಎದುರಾಗಿದ್ದರಿಂದ shooting ವಿಳಂಬವಾಗಿದೆ. ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಪ್ರಮುಖ ಆರೋಪಿಯಾಗಿ ಜೈಲು ಸೇರಿದ್ದರಿಂದ ಅನೇಕ ತಿಂಗಳ ಕಾಲ shooting ಸ್ಥಗಿತಗೊಂಡಿತ್ತು. ಸದ್ಯ darshan ಅವರಿಗೆ ಬೆನ್ನು ನೋವು ಇದ್ದು, ಹಾಗಾಗಿ ಮೊದಲಿನಂತೆ ಆಕ್ಷನ್ ಸನ್ನಿವೇಶಗಳ shooting ಮಾಡುವುದು ಕಷ್ಟ. ಆ ಕಾರಣದಿಂದ ಸದ್ಯಕ್ಕೆ ಮಾತಿನ ಭಾಗದ ಚಿತ್ರೀಕರಣವನ್ನ ಮುಗಿಸಿಕೊಳ್ಳಲಾಗ್ತಿದೆ. darshan ಅವರು ಬೆನ್ನು ನೋವಿಗೆ ಚಿಕಿತ್ಸೆಯನ್ನ ಪಡೆಯುತ್ತಿದ್ದಾರೆ. ಅದರ ನಡುವೆಯೂ ಅವರು ಚಿತ್ರೀಕರಣಕ್ಕೆ ಸಮಯವನ್ನ ನೀಡುತ್ತಿದ್ದಾರೆ. The devil cinema ಮೇಲೆ ಅಭಿಮಾನಿಗಳಿಗೆ ತುಂಬಾ ನಿರೀಕ್ಷೆ ಇದೆ.